ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ನೀವು ಇವತ್ತು ಒಂದು ಒಳ್ಳೆಯ ವಿಚಾರವಾಗಿ ನಿಮ್ಮ ಮುಂದೆ ನಾನು ವಿಶ್ಲೇಷಣೆಯನ್ನು ಮಾಡ್ತೇನೆ. ನೀವು ಯಾವುದೇ ದಿನ ಬೆಳಗಾದ ನೀವು ಟಿವಿನ ಆನ್ ಮಾಡಿದ ತಕ್ಷಣ, ನಾವು ನ್ಯೂಸ್ ಚಾನಲ್ಗೆ ಹೋಗ್ತೀವಿ ಅಂದ ತಕ್ಷಣ ಬುರುಡೆ ರಹಸ್ಯ, ಧರ್ಮಸ್ಥಳದ ಬುರುಡೆ ರಹಸ್ಯ. ನಿಜವಾಗ್ಲೂ ಇದು ಅತ್ಯಂತ ದುಃಖಕರವಾದ ವಿಚಾರ. ಯಾವುದೋ ಒಬ್ಬ ವ್ಯಕ್ತಿ ಒಂದು ಬುರುಡೆ ತಂದ ಅಂದ್ಬಿಟ್ಟು ಅವನಿಗೋಸ್ಕರ ನಮ್ಮ ಸರ್ಕಾರಗಳು ಅಂದರೆ ಕೆಲವು ಸಲಹೆ, ಕಾನೂನಿನ ಸಲಹೆಯೂ ಇರ್ತದೆ, ಆದರೆ ನಮ್ಮ ಸರ್ಕಾರದ ಟೈಮನ್ನು ವೇಸ್ಟ್ ಮಾಡಿಸಿ, ಜನರ ತೆರಿಗೆ ಹಣವನ್ನು ಪೋಲು ಮಾಡಿ, ನಮ್ಮ ಮಾಧ್ಯಮಗಳು ಆ ಬುರುಡೆ ರಹಸ್ಯದವನ್ನು ಹಿಂಚರಿ ನಾ ಮುಂದು ತಾ ಮುಂದು ಅಂತ ಓಡಾಡಿ ಓಡಾಡೋದು ಕಡೆ, ಅದು ಹೋರಾಡೋದು ಒಂದು ಕಡೆ, ಹಠಕ್ಕೆ ಬಿದ್ದವರಂತೆ ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಯಿತು. ನಮ್ಮ ಕಲಿಪುರುಷ ಮಂಜುನಾಥ ಸ್ವಾಮಿ ಸನ್ನಿಧಾನದ ಸ್ಥಳವಾದಂಥ ಧರ್ಮಸ್ಥಳ. ಧರ್ಮಸ್ಥಳ ಹೆಸರೇ ಧರ್ಮಸ್ಥಳ. ಎಷ್ಟು ಜನ ರೀ, ಸಾವಿರಾರು ಜನ ತಮ್ಮ ಉದ್ಯೋಗವನ್ನು ನಡೆಸೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಮಂಜುನಾಥ ಸ್ವಾಮಿ ಸ್ಥಳ ಧರ್ಮಸ್ಥಳ. ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೋಟ್ಯಾಂತರ ಭಕ್ತಾದಿಗಳು ಪೂಜೆ ಸ್ಥಳವಂತ ಪೂಜೆಯನ್ನು ಸಲ್ಲಿಸೋಕ್ಕೆ ಬರತಕ್ಕಂಥ ಸ್ಥಳವೇ ಧರ್ಮಸ್ಥಳ. ಮಂಜುನಾಥ ಸ್ವಾಮಿ ಸನ್ನಿಧಾನಕ್ಕೆ ಹೋದರೆ ನಮ್ಗೆ ಒಳ್ಳೆಯದಾಗುತ್ತೆ, ನಮಗೆಲ್ಲ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ದೇಶ ವಿದೇಶಗಳಿಂದ, ರಾಜ್ಯದ ನಾನಾ ಭಾಗಗಳಿಂದ ದಿನ ಬೆಳಗಾದ ಸಾವಿರಾರು ಜನ. ನಿಜಕ್ಕೂ ಒಂದು ಮೈ ರೋಮಾಂಚನವಾದಂಥ ವಿಚಾರಗಳು ಧರ್ಮಸ್ಥಳದ ಕೆಲವು ಪವಾಡಗಳನ್ನು ಹೇಳ್ತಾರೆ ಕೆಲವು ಪುರಾಣಗಳಲ್ಲಿ. ಇವತ್ತು ಏನಾಗಿದೆ ಆ ಸ್ಥಳ? ಯಾವುದೇ TV news channel on ಮಾಡಿದ್ರೆ ಬುರುಡೆ ರಹಸ್ಯ. ನಮ್ಮ ಕೆಲವು ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಅದಕ್ಕೆ ಉಪ್ಪು ಹುಳಿ ಖಾರ ಹಾಕಿ ಜನಕ್ಕೆ ತೋರಿಸಿ, ಕೆಲವರು ಎಷ್ಟೋ ಜನ ನ್ಯೂಸ್ ಚಾನಲ್ನೇ ಆಫ್ ಮಾಡಿಬಿಡ್ಬೇಕು, ಬೇರೆ ಚಾನಲ್ಗೆ ಹೊರಟೋಗ್ಬಿಡ್ಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ರು. ಆದರೆ ಆ ಭಗವಂತನ ದಯೆ, ಮಂಜುನಾಥ ಸ್ವಾಮಿ ಒಂದು ಅಂತ್ಯಕಾಲವನ್ನು ಎಲ್ಕ ಕೊಟ್ಟೇ ಕೊಡ್ತಾರೆ. ಒಂದು ವಿಚಾರ ಮಾತ್ರ ನೆನಪಿರಲಿ, ಇದುವರೆಗೂ ಸಹ ಯಾವುದೇ ಒಂದು ಕಾನೂನಾತ್ಮಕ ಕಣ್ಣಿಗೆ ನಾವು ಮಣ್ಣೆರಚಬಹುದು, ಆದರೆ ಆ ಭಗವಂತನ ಜಡ್ಜ್ಮೆಂಟ್ಗೆ ಎಲ್ಲರೂ ತಲೆ ಬಾಗಲೇಬೇಕು. ಅವರು ಎಷ್ಟೇ ಪ್ರಭಾವಿಯಾಗಿರಲಿ, ಯಾವುದೇ ಉನ್ನತ ಹುದ್ದೆ ಇರಲಿ, ನಿಮಗೆ ನೆನಪಿರಲಿ, ಯಾವುದೇ ಸಾಮ್ರಾಜ್ಯವೂ ಸಹ ಶಾಶ್ವತವಾಗಿ ಉಳಿಯಲಿಲ್ಲ. ಅಂದರೆ ವೈಭವಯುತವಾಗಿ ನಡೆದಂಥ ಸಾಮ್ರಾಜ್ಯ ಕೊನೆಗೊಂದು ದಿನ ಅಂತ್ಯ ಕಾಣಲೇಬೇಕು. ಅದೇ ರೀತಿ ಕೆಲವರು ಬೇಕಂತಲೂ ಕೆಲವು ಕಿಡಿಗೇಡಿಗಳಿಗೆ ಸಮಾಜದಲ್ಲಿ ಅಶಾಂತಿಯ ವಾತಾವರಣ ಉಂಟು ಮಾಡಬೇಕು, ಕೆಲವು ಧಾರ್ಮಿಕ ಇದಕ್ಕೆ ಧಕ್ಕೆಯನ್ನು ತರಬೇಕು ಅಂತ ಕೆಲವರು ಹಲವಾರು ಸಂಚುಗಳನ್ನ ರೂಪಿಸ್ತಾರೆ. ಇದರಿಂದ ಏನೂ ಸಿಗಲ್ಲ. ಕೊನೆಗೆ ಅವರು ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಇದರಲ್ಲಿ ತೋರಿಸಿ ಕೆಲವು ವ್ಯೂಸ್ಗಳಾಗ್ಬೋದು ಅಷ್ಟೇ. ಇಲ್ಲದೆಲ್ಲ ಹೇಳ್ಕೊಂಡು ಕೆಲವು ವ್ಯೂಸ್ ಆಗ್ಬೋದು, ಒಂದಷ್ಟು ಹಣಕಾಸು ಸಂಪಾದನೆ ಆಗ್ಬೋದು. ಆದರೆ ಆ ಭಗವಂತನ ಸನ್ನಿಧಾನದಲ್ಲಿ ಯಾರೇ ಅಪಚಾರ ಮಾಡಲಿ, ಯಾರೇ ತಮ್ಮ ಆ ಭಕ್ತಾದಿಗಳಿಗೆ ಗೌರವಕ್ಕೆ ಧಕ್ಕೆ ತರಲಿ, ಆ ಭಗವಂತನ ಒಂದು ಶಾಪಕ್ಕೆ ಗುರಿಯಾಗಲೇಬೇಕು. ಹಿಂದೆ ಒಬ್ಬರು ಗಾದೆ ಹೇಳ್ತಿದ್ರು, ಧರ್ಮಸ್ಥಳದಲ್ಲಿ ದುಡ್ಡು ಹೆಚ್ಚಿದ್ರೆ ಯಾರೂ ಎತ್ಕೊಳ್ಳಲ್ಲ, ಅಲ್ಲಿ ಭಗವಂತ ನಡೆದಾಡೋ ದೇವರು ಅಂತ. ನೋಡಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಸನ್ನಿಧಾನಕ್ಕೆ ಎಂಥ ಅಧಿಕಾರಸ್ಥರೇ ಆಗಿರಲಿ, ಯಾರೇ ಆಗಿರಲಿ, ಅಲ್ಲಿ ಆ ಭಗವಂತನಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಇಂಥ ಒಂದು ಸ್ಥಳದಲ್ಲಿ ಇಲ್ಲೂ ಸಲ್ಲದೆಲ್ಲ ಇವತ್ತೊಂದು ಹೇಳಿಕೆ, ನಾಳೆ ಒಂದು ಹೇಳಿಕೆ, ಅದನ್ನೇ ನಮ್ಮ ಮಾಧ್ಯಮಗಳು ತೋರಿಸಿ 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 ಬೇರೆ ವಿಚಾರಗಳಿದ್ದು, ಇಸ್ರೇಲು ಇರಾನ್ ಯುದ್ಧ ನಡೀತಾ ಇತ್ತು, ಅಲ್ಲಿ ಹೋಗಿ ಬೇಕಾದರೆ ಇವೆಲ್ಲ ತೆಗಿಬೋದಿತ್ತು, ಇದನ್ನು ಬಿಟ್ಬಿಟ್ಟು. ಬಟ್ ಆಗಲಿಲ್ಲ. ಯಾಕೋ ಇದು ಎಷ್ಟೋ ಜನಕ್ಕೆ ಇದು ಹೊಟ್ಟೆ ಪಾಡಿನ TRP ಆಗಿತ್ತು. ಅಂದರೆ ಎಲ್ಲ ಮಾಧ್ಯಮಗಳೆಲ್ಲ, ಕೆಲವು ಯೂಟ್ಯೂಬರ್ಸ್ಗೆ ಹೊಟ್ಟೆಪಾಡು, ಹೊಟ್ಟೆಪಾಡಿಗೋಸ್ಕರ ಕೋಟ್ಯಾಂತರದ ಜನರ ನಂಬಿಕೆಗೆ ಧಕ್ಕೆ ತರೋದಲ್ಲ, ಅದರಂಥ ಮಹಾಪಾಪ ಯಾವುದೂ ಇಲ್ಲ ರೀ, ಯಾವುದೂ ಇಲ್ಲ. ಇದುವರೆಗೂ ಸಹ ಜನರಿಗೆ, ಸಾರ್ವಜನಿಕ ಜನರಿಗೆ ತೊಂದರೆಯನ್ನು ಕೊಟ್ಟು ಧಾರ್ಮಿಕ ಸ್ಥಳಗಳಿಗೆ ಗೌರವಕ್ಕೆ ಧಕ್ಕೆಯನ್ನು ತಂದು ಒಂದಷ್ಟು ದಿನ ಪ್ರಚಾರದಲ್ಲಿರ್ಬೋದು, ಆದರೆ ಭಗವಂತ ಅವರಿಗೆ ತಕ್ಕದಾದ ಶಿಕ್ಷೆ ಕೊಡ್ತಾನೆ. ಕೆಸರಿನಲ್ಲೇ ಎದ್ದು ಬರ್ತಾರೆ ಈ ದೇಶದ ಉನ್ನತ ಹುದ್ದೆ ಅಲಂಕರಿಸೋರು ಎಲ್ಲ. ಯಾರೇ ಆಗಲಿ ಒಂದು ದೊಡ್ಡ ಕುಟುಂಬದಿಂದ ಬಂದು ಯಾರೂ ಸಹ ಉನ್ನತ ಹುದ್ದೆಗೆ ಹೊರಟೋಗ್ಬಿಡೋದಿಲ್ಲ. ಇವತ್ತು ಚರಿತ್ರೆಯಲ್ಲೇ ತಗೊಬನ್ನಿ, ಪ್ರಪಂಚದೇ ತಗೊಬನ್ನಿ, ಎಲ್ಲ ಕಷ್ಟದಲ್ಲಿ ಇರ್ತಕ್ಕಂಥ ಜನರ ಅವರ ಮಕ್ಕಳುಗಳೇ, ಬಡವ್ರ ಮಕ್ಕಳೇ ಇವತ್ತು ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತಿ ಹೆಚ್ಚು ಜನ ಹೆಸರು ಮಾಡಿರೋದು. ಅದನ್ನು ಬಿಟ್ಟು ಒಳ್ಳೆಯ ವಿಚಾರವಾಗಿ ಚರ್ಚೆ ಮಾಡಲಿ, ಇದನ್ನೇ ಒಂದು ಗುರಿಯಾಗಿರಿಸಿ ನಮ್ಮ ಕೋಟ್ಯಾಂತರ ಜನ ನಂಬಿಕೆ, ನನಗೆ ಒಳ್ಳೆಯದಾಗುತ್ತೆ ಆ ಸ್ಥಳಕ್ಕೆ ಹೋದರೆ, ನಮ್ಮ ಧರ್ಮಸ್ಥಳಕ್ಕೆ ಹೋದರೆ, ಮಂಜುನಾಥ ಸ್ವಾಮಿಯ ಸನ್ನಿಧಾನಕ್ಕೆ ಹೋದರೆ, ಅಣ್ಣಪ್ಪ ಸ್ವಾಮಿನ ದರ್ಶನ ಮಾಡಿದ್ರೆ ಅಂದರೆ ಇಂಥ ಒಂದು ಕೆಲಸನ ಮಾಡಬೇಕಾ?
ಸರ್ಕಾರ ಇಂಥವ್ರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಬೇಕು. ನಮ್ಮ ಘನತಾವೆತ್ತ ನ್ಯಾಯಾಲಯ ಇವರಿಗೆ ಕಠಿಣ ಶಿಕ್ಷೆಗಳನ್ನ ವಿಧಿಸಬೇಕು ಇಂಥವ್ರಿಗೆ. ಇಲ್ಲ ಹೋದರೆ ನಾಳೆ ಕೆಲವರು ಶುರು ಮಾಡ್ಕೋತಾರೆ, ಯಾವ್ದಾರು ಧಾರ್ಮಿಕ ಕ್ಷೇತ್ರ, ಯಾವ್ದಾರು ಸಾಮಾಜಿಕ ಕ್ಷೇತ್ರ, ಯಾವ್ದಾರ ಒಂದು ಜನಕ್ಕೆ ತೊಂದರೆ ಕೊಟ್ಟು ಪ್ರಚಾರದ ಹುಚ್ಚು. ಈ ಪ್ರಚಾರದ ಹುಚ್ಚಿದೆಯಲ್ಲ, ಅದು ಏಡ್ಸ್ ರೋಗಕ್ಕಿಂತೂ ಅಪಾಯಕಾರಿ. ಈ ಕೆಲವ್ರಿಗೆ ಬೆಳಿಗ್ಗೆ ಎದ್ದು ಟಿವಿಲಿ ಚಾನಲ್ನಲ್ಲಿ ಕಾಣಿಸ್ಕೊಳ್ಳಿಲ್ಲ ಅಂತ ಕೆಲವ್ರಿಗೆ ತಡ್ಕೊಳ್ಳೋಕ್ಕಾಗೋದಿಲ್ವಂತೆ. ಕೆಲವರು ನೆಗೆಟಿವ್ ಆಗಿರಲಿ, ಅವರು ಪ್ರಚಾರದಲ್ಲಿರಬೇಕು. ಆದರೆ ನಮ್ಮ ಮಂಜುನಾಥ ಸ್ವಾಮಿ ಸನ್ನಿಧಾನದ ಒಂದು ಧರ್ಮಸ್ಥಳದ ಹೆಸರನ್ನು ತಗೊಂಡು ಈ ರೀತಿ ಪ್ರಚಾರ ಮಾಡೋದು ಎಷ್ಟು ಸರಿ? ಕಾಲ ಕೂಡ ಬಂದಿದೆ, ಅವ್ರಿಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತೆ ನಮ್ಮ ಮಂಜುನಾಥ ಸ್ವಾಮಿಯ ಒಂದು ಇದರಿಂದ. ಮಂಜುನಾಥ ಸ್ವಾಮಿ ಅಷ್ಟು ಸುಲಭವಾಗಿ ಯಾರನ್ನೂ ಸಹ ಬಿಡಲ್ಲ. ಅದೇ ರೀತಿ ನಮ್ಮ ಗೌರವಾನ್ವಿತ ಘನತಾವೆತ್ತ ನ್ಯಾಯಾಲಯವೂ ಸಹ ಈ ರೀತಿ ಗೌರವಕ್ಕೆ ಧಕ್ಕೆ ತರೋನ್ನ ಬಿಡಲ್ಲ. ಸರ್ಕಾರಗಳು ಇಂಥವ್ರ ಕಠಿಣ ಕ್ರಮ ಜರುಗಿಸಬೇಕು. ಆದಷ್ಟು ಬೇಗ ದಿನ ಬೆಳಗಾದರೆ ಆ ಜಾಗ ತೋರ್ಸಾರಂತೆ ಇದೇ ಒಂದು ದಿವಸ ಎಪಿಸೋಡು, ಇನ್ನೊಂದು ದಿವಸ ಇನ್ನೊಂದು ಸ್ಥಳವಂತೆ ಮಾಸ್ಕ್ ಮ್ಯಾನು ಇದೇ ಎಪಿಸೋಡು. ಅವರ ನಿಜ ಬಣ್ಣ ಬಯಲಾಗುತ್ತೆ. ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಇದುವರೆಗೂ ಸಹ ಅಪಚಾರ ಮಾಡಿದವರು ಪುರಾಣಗಳ ಪ್ರಕಾರ ಯಾರೂ ಸಹ ಉದ್ಧಾರ ಆಗಲಿಲ್ಲ. ಎಲ್ರಿಗೂ ಕಠಿಣ ಶಿಕ್ಷೆ ಕಾದಿದೆ. ನಮ್ಮ ಎಲ್ಲ ಸರ್ವಧರ್ಮವನ್ನು ಗೌರವಿಸುವ ಧಾರ್ಮಿಕ ಕ್ಷೇತ್ರ ತಗೊಂಡು ಜನರ ಮನಸ್ಸಿಗೆ ಗೌರವಕ್ಕೆ ಧಕ್ಕೆ ತರೋದ್ರಿಂದ ಏನು ಪ್ರಯೋಜನ? ಜನರು ಶಾಂತಿ, ನೆಮ್ಮದಿ, ಆರೋಗ್ಯದಿಂದ ಬದುಕಲಿ, ಆ ಭಗವಂತನ ಸನ್ನಿಧಾನಕ್ಕೆ ಹೋಗಲಿ, ಎಲ್ಲರೂ ಭಕ್ತಿ ಪರಾಕಾಷ್ಠೆ ಮಾಡಲಿ, ಅವರವರ ಧರ್ಮವನ್ನು ಅವರವರು ನಡೆಸಲಿ. ಅದನ್ನು ಬಿಟ್ಟು ಕೆಲವು ಕಿಡಿಗೇಡಿಗಳು ದಿನ ಬೆಳಗಾದ ಬರೀ ಇದೇ ಕೆಲಸನ. ಅದರಲ್ಲೂ ಸಹ ಇತ್ತೀಚೆಗೆ ದಿನಗಳಲ್ಲಿ ನಾನು ಯಾವುದೇ ಒಂದು ಧರ್ಮದ ಪರ ಮಾತಾಡೋದಿಲ್ಲ, ನಾನು ಸರ್ವಧರ್ಮವನ್ನು ಗೌರವದಿಂದ ಕಾಣ್ತೀನಿ. ಇಂದು ನಮ್ಮ ಸ್ವಾಮೀಜಿಗಳನ್ನ ಟಾರ್ಗೆಟ್ ಮಾಡಿರ್ತಾರೆ, ಅದೇನು ಅಂತ ಗೊತ್ತಾಗ್ತಾ ಇಲ್ಲ. ಕೆಲವು ನಮ್ಮ ಹಿಂದೂ ಧಾರ್ಮಿಕ ಸ್ಥಳಗಳನ್ನೇ ಟಾರ್ಗೆಟ್ ಮಾಡುವಂಥದ್ದು, ಯಾವುದೇ ಧಾರ್ಮಿಕ ಕ್ಷೇತ್ರ ಆಗಿರಲಿ, ಹಿಂದೂ ಆಗ್ಬೋದು, ಮುಸ್ಲಿಂ ಆಗ್ಬೋದು, ಜೈನ ಆಗ್ಬೋದು, ಸಿಖ್ಖರಾಗ್ಬೋದು, ಯಾವುದೇ ಆಗಲಿ, ಧಾರ್ಮಿಕ ಕ್ಷೇತ್ರಗಳನ್ನ ಗುರಿಯಾಗಿರಿಸಿ ಜನರ ಗೌರವಕ್ಕೆ ಧಕ್ಕೆ ಯಾವನು ತರ್ತಾನೆ ಆ ಭಗವಂತ ಸುಮ್ಮನೆ ಬಿಡಲ್ಲ, ಎಲ್ರಿಗೂ ಕಠಿಣ ಶಿಕ್ಷೆ ಆದೇ ಆಗುತ್ತೆ. ಆದ್ಮೇಲೆ ನಮ್ಮ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ನಡೆದಂಥ ಈ ಐಡ್ರಾಮ್ಗಳಿಗೆ ಅಂತ್ಯ ಆಡಲಿ. ಅದೇ ರೀತಿ ನಮ್ಮ ಮಾಧ್ಯಮಗಳು ದಯಮಾಡಿ ಬೇರೆ ವಿಚಾರವನ್ನು ತಗೊಳ್ಳಿ, ಈ ವಿಚಾರವನ್ನು ಇಲ್ಲಿಗೆ ಬಿಟ್ಬಿಡಿ. ಜನರ ಮನಸ್ಸಿಗೆ ಧಕ್ಕೆ ತರೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಅದೇ ರೀತಿ ನಮ್ಮ ಯೂಟ್ಯೂಬರ್ಸ್ಗಳು ದಯಮಾಡಿ ನಿಮಗೊಂದು ಮನವಿ, ಬೇರೆ ವಿಚಾರಗಳನ್ನ ತೋರಿಸಿ, ಅದನ್ನು ಬಿಟ್ಟು ನಿಮ್ಮ TRPಗೋಸ್ಕರ, ಸಬ್ಸ್ಕ್ರೈಬ್ಗೋಸ್ಕರ, ಏನೋ ಒಂದಷ್ಟು ಹಣ ಸಂಪಾದನೆ ಮಾಡೋಕ್ಕೋಸ್ಕರ ಈ ಇಂತಹ ಪವಿತ್ರವಾದ ಸ್ಥಳಗಳನ್ನ ನೀವು ತಗೊಳ್ಳೋದು ನಿಜವಾಗ್ಲೂ ಅಪಚಾರ. ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಈ ಅಪಚಾರ ಮಾಡೋರಿಗೂ ಒಳ್ಳೆ ಬುದ್ಧಿ ಕೊಟ್ಟು ದೇಶದಲ್ಲಿ ರಾಜ್ಯದಲ್ಲಿ ಶಾಂತಿಯನ್ನು ನೆಲೆಸಲಿ. ಅದೇ ರೀತಿ ನಾವು ಯಾವುದೋ ಜನ್ಮದ ಪುಣ್ಯ ಈ ಕನ್ನಡ ನಾಡಿನಲ್ಲಿ ಹುಟ್ಟಿದ್ದೀವಿ. ಆದಷ್ಟು ಬೇಗ ಧರ್ಮಸ್ಥಳದ ವಿಚಾರವಾಗಿ ಇತ್ಯರ್ಥ ಆಗಲಿ. ಇಂಥ ಕಿಡಿಗೇಡಿಗಳಿಗೆ ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಕಠಿಣ ಶಿಕ್ಷೆ ಆಗಲಿ ಅಂತ ನನ್ನ ಈ ಒಂದು ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ನಮ್ಮ ವೀಕ್ಷಕರಲ್ಲಿ ಮನವಿ, ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ ಅಟ್ ಜನತಾ ಪರಿವಾರ ಅದನ್ನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾವು ಇನ್ನೂ ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಮುಂದೆ ನಮ್ಮ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಗ್ರೂಪ್ಸು ತರಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ನನ್ನ ಒಂದು ಈ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮ್ಮ ರಾಜ್ಯ, ರಾಷ್ಟ್ರ, ಪ್ರಪಂಚಕ್ಕೆ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊತಾ ಈ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.